ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಹದಿಮೂರರೊಂದಿಗೆ ನಾವು ಇಲ್ಲಿ ಭೇಟಿಯಾಗ್ತಾ ಇದ್ದೇವೆ. ಈ ಒಂದು ಪುನರ್ಮನನ ಹಾಳೆ ಹದಿಮೂರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಇದರಲ್ಲಿ ಬರ್ತಕ್ಕಂಥದ್ದು ಏನಾಗಿದೆ ಅಂತಂದರೆ ರೇಖೆಗಳು ಮತ್ತು ಕೋನಗಳು ಅಂತಕ್ಕಂಥದ್ದು. ಸೊ ಜೋಡಿ ಕೋನಗಳ ಗುಣಲಕ್ಷಣಗಳ ಆಧಾರದ ಮೇಲೆ ಕೋನಗಳನ್ನು ರೇಖಾತ್ಮಕ, ಪೂರಕ, ಪರಿಪೂರಕ, ಪಾರ್ಶ್ವ ಮತ್ತು ಶೃಂಗಾಭಿಮುಖ ಕೋನಗಳೆಂದು ವರ್ಗೀಕರಿಸುವುದು. ಮತ್ತು ಒಂದು ಕೋನದ ಮೇಲೆ ಒಂದು ಕೋನದ ಬೆಲೆ ಗೊತ್ತಿದ್ದಾಗ ಇನ್ನೊಂದು ಕೋನವನ್ನು ಕಂಡುಹಿಡಿತಕ್ಕಂಥ. ಹಾಗಾಗಿ ಈ ಒಂದು ಪುನರ್ಮನನ ಹಾಳೆ ಹದಿಮೂರರಲ್ಲಿ ನಮಗೆ ಪ್ರಮುಖವಾಗಿ ಒಂದು ಪೂರಕ ಕೋನಗಳು ಮತ್ತು ಪರಿಪೂರಕ ಕೋನಗಳ ಬಗ್ಗೆ ಇದ್ದಾವೆ. ಅದನ್ನು ನಾವು ನೋಡುತ್ತಾ ಹೋಗೋಣ. ತಮಗೆ ಗೊತ್ತಿರಲಿ ವಿದ್ಯಾರ್ಥಿಗಳೇ, ಪೂರಕ ಕೋನ ಅಂದರೆ ಏನು ಅನ್ನೋದು ತಮಗೆ ಈಗಾಗಲೇ ತಿಳಿದಿದೆ. ಯಾವುದೇ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ದೆ ಆದರೆ ಅದಕ್ಕೆ ನಾವು ಪೂರಕ ಕೋನ ಎಂದು ಕರಿತೀವಿ. ಸೊ ಪೂರಕ ಕೋನಗಳು ಯಾವುದೇ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ದರೆ ಪೂರಕ ಕೋನ, ಮತ್ತು ಯಾವುದೇ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದೆ ಆದರೆ ಅದು ಪರಿಪೂರಕ ಅನ್ನೋದು ತಮಗೆ ತಿಳಿದಿರಲಿ. ಅದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ. ನೋಡಿ, ಪ್ರಶ್ನೆ ಒಂದು, ಕೆಳಗಿನ ಕೋಷ್ಟಕದಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿ ನೀಡಿರ್ತಕ್ಕಂಥ ಉದಾಹರಣೆಗಳನ್ನು ಅಭ್ಯಾಸ ಮಾಡಿ ಖಾಲಿ ಜಾಗವನ್ನು ತಾವು ಭರ್ತಿ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಹೋಗಿ, ಇಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿ ಒಂದು ಕೋನ ಕೊಟ್ಟಿದ್ದಾನೆ ಎಂಬತ್ತು ಡಿಗ್ರಿ, ಎರಡನೇ ಕೋನ ಕೊಟ್ಟಿದ್ದಾನೆ ಹತ್ತು ಡಿಗ್ರಿ. ಕೋನ ಒಂದು ಮತ್ತು ಎರಡರ ಮೊತ್ತವನ್ನು ಮಾಡಿದ್ದೆ ಆದರೆ ನಮಗೆ ತೊಂಬತ್ತು ಡಿಗ್ರಿ ಆಗಿದೆ ಅನ್ನೋದು ಗೊತ್ತಿದೆ. ಹಾಗಾಗಿ ಮತ್ತೊಂದು ಕೋನ ನಲವತ್ತೈದು ಡಿಗ್ರಿ ಕೊಟ್ಟಿದ್ದಾನೆ, ಇನ್ನೊಂದು ಕೋನವನ್ನು ಕೇಳಿದಾನೆ. ಹಾಗಿದ್ದರೆ ಅವುಗಳ ಮೊತ್ತ ತೊಂಬತ್ತು ಡಿಗ್ರಿ ಆದರೆ ತೊಂಬತ್ತರಲ್ಲಿ ನಲವತ್ತೈದನ್ನು ಕಳೆದಿದ್ದೇ ಆದರೆ ನಮಗೇನಾಗುತ್ತೆ, ಇನ್ನೊಂದು ಕೋನ ನಲವತ್ತೈದು ದೊರೆಯುತ್ತದೆ. ಹಾಗೆ ಮೂರನೇ ಸಮಸ್ಯೆಯಲ್ಲಿ ಒಂದು ಕೋನ ಅರವತ್ತೈದು ಡಿಗ್ರಿ, ಎರಡನೇ ಕೋನ ಅರವತ್ತೈದು ಡಿಗ್ರಿ ಆದರೆ ಒಂದನೇ ಕೋನವನ್ನು ಕಂಡುಹಿಡಿಯಬೇಕಂದ್ರೆ ತೊಂಬತ್ತರಲ್ಲಿ ಅರವತ್ತೈದು ಡಿಗ್ರಿಯನ್ನು ಕಳೆದಿದ್ದೇ ಆದರೆ ನಮಗೆ ಉತ್ತರ ಇಪ್ಪತ್ತೈದು ಡಿಗ್ರಿ ಅಂತಕ್ಕಂಥದ್ದು ಮೊದಲನೇ ಕೋನವಾಗುತ್ತದೆ. ಹಾಗೆ ಇಲ್ಲಿ ತಾವು ಉತ್ತರಗಳನ್ನು ಬರೀಬೇಕಾಗಿದೆ ಕೊನೆ ಪ್ರಶ್ನೆಗೆ. ಸೊ ಯಾವುದೇ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಅಂದರೆ ನಾನು ಇಲ್ಲಿ ಅರವತ್ತು ಮತ್ತು ಮೂವತ್ತು ಡಿಗ್ರಿಗಳ ಕೋನ ತೊಂಬತ್ತು ಎಂದು ಬರ್ತೇನೆ. ಹಾಗಾಗಿ ನೋಡಿ, ಇಲ್ಲಿ ಪೂರಕ ಕೋನಗಳು ಎಂದ್ರೆ ಏನು ಅಂತಕ್ಕಂಥದ್ದು ಈಗಾಗಲೇ ನಾನು ಮೊದಲಿಗೆ ಹೇಳಿದ್ದೆ. ಏನು, ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ರೆ ಆ ಕೋನಗಳನ್ನು ಪೂರಕ ಕೋನಗಳು ಎನ್ನುತ್ತೇವೆ. ಪೂರಕ ಕೋನಗಳಂದ್ರೆ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆದರೆ ಅದಕ್ಕೆ ನಾವು ಪೂರಕ ಕೋನಗಳು. ಹಾಗೆ ಪರಿಪೂರಕಗಳು, ಪರಿಪೂರಕ ಕೋನಗಳ ಬಗ್ಗೆ ಈಗಾಗಲೇ ಹೇಳಿದೆ ನಾನು. ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದೆ ಆದರೆ ಅದಕ್ಕೆ ನಾವು ಪರಿಪೂರಕ ಕೋನ ಅಂತ ಹೇಳ್ತೀವಿ. ಹಾಗಾಗಿ ಮೊದಲು ಡೆಫಿನೇಷನ್ ತಿಳಿದುಕೊಳ್ಳೋಣ. ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ರೆ ಅದಕ್ಕೆ ನಾವು ಪರಿಪೂರಕ, ಪೂರಕ ಅಂದರೆ ತೊಂಬತ್ತು, ಪರಿಪೂರಕ ಅಂದರೆ ನೂರ ಎಂಬತ್ತು. ಹಾಗಾಗಿ ಇಲ್ಲಿ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಬರುವ ಹಾಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಬರಿಬೇಕಾಗತ್ತೆ. ನೋಡಿ, ಒಂದನೇ ಕ್ರಮ ಸಂಖ್ಯೆಯಲ್ಲಿ ಒಂದು ಕೋನ ನೂರ ಮೂವತ್ತು ಡಿಗ್ರಿ ಆದರೆ ಇನ್ನೊಂದು ಕೋನ ಐವತ್ತು ಡಿಗ್ರಿ ಆಗಿದೆ, ಅವೆರಡರ ಮೊತ್ತ ನೂರ ಎಂಬತ್ತು. ಹಾಗೆ ಎರಡನೇ ಸಮಸ್ಯೆಯಲ್ಲಿ ಒಂದು ಕೋನ ನಲವತ್ತೈದು ಡಿಗ್ರಿ ಆದರೆ ಇನ್ನೊಂದು ಕೋನ ಎಷ್ಟಾಗುತ್ತದೆ? ಯಾಕಂದರೆ ಅವುಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂದರೆ ನೂರ ಎಂಬತ್ತರಲ್ಲಿ ನಲವತ್ತೈದು ಡಿಗ್ರಿ ಕಳೆದರೆ ನಮಗೆ ನೂರ ಮೂವತ್ತೈದು ಡಿಗ್ರಿ ಬರುತ್ತೆ. ಹಾಗೆ ನೂರ ಎಂಬತ್ತರಲ್ಲಿ ಇಪ್ಪತ್ತು ಡಿಗ್ರಿ ಕಳೆದರೆ ನಮಗೆ ನೂರ ಅರವತ್ತು ಡಿಗ್ರಿ ಬರುತ್ತೆ. ನಂತರದಲ್ಲಿ ಇನ್ನೊಂದು ಪ್ರಶ್ನೆಗೆ ಉತ್ತರ ತಾವೇ ಬರೀಬೋದು. ಯಾವುದೇ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆದರೆ ಒಂದು ಕೋನ ಎಂಬತ್ತು ತೆಗೆದುಕೊಂಡಿದ್ದೇನೆ, ಮತ್ತೊಂದು ಕೋನ ನೂರು. ತಾವುಗಳು ಯಾವುದೇ ರೀತಿಯ ಎರಡು ಕೋನಗಳನ್ನು ತೆಗೆದುಕೊಂಡು ಅವುಗಳ ಮೊತ್ತ ನೂರ ಎಂಬತ್ತಾಗುವಂತೆ ಇಲ್ಲಿ ಬರೆಯಬಹುದಾಗಿದೆ. ನಂತರದಲ್ಲಿ ಕೆಳಗಿನ ಕೋಷ್ಟಕದಲ್ಲಿ ನೀಡಿರ್ತಕ್ಕಂಥ ಉದಾಹರಣೆಯನ್ನು ಅಭ್ಯಾಸ ಮಾಡಿದ ನಂತರ ಇಲ್ಲಿ ಖಾಲಿ ಬಿಟ್ಟ ಸ್ಥಳವನ್ನು ತುಂಬಬೇಕಾಗುತ್ತೆ. ಅಂದರೆ ನಾವು ಪ್ರತ್ಯೇಕವಾಗಿ ಪೂರಕ ಕೋನ ಪರಿಪೂರಕ ಕೋನಗಳನ್ನು ಬರೆದಿದ್ವಿ, ಇಲ್ಲಿ ಒಟ್ಟಾರೆಯಾಗಿ ಬರಿಬೇಕಾಗುತ್ತೆ. ಸೊ ಇಪ್ಪತ್ತು ಡಿಗ್ರಿಯ ಪೂರಕ ಕೋನ ಎಷ್ಟಿದೆ ಅಂದರೆ ಎಪ್ಪತ್ತು ಡಿಗ್ರಿ, ಪರಿಪೂರಕ ಅಂದರೆ ನೂರ ಅರವತ್ತು. ಗಮನದಲ್ಲಿರಲಿ, ಪೂರಕ ಕೋನ ಅಂದರೆ ಅವುಗಳ ಮೊತ್ತ ತೊಂಬತ್ತು ಡಿಗ್ರಿ, ಪರಿಪೂರಕ ಅಂದರೆ ಅವುಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಹಾಗೆ ತಾವುಗಳು ಇವುಗಳ ಉತ್ತರಗಳನ್ನು ಬರೆಯಬಹುದಾಗಿದೆ. ಮೂವತ್ತು ಡಿಗ್ರಿಗೆ ಪೂರಕ ಅರವತ್ತು, ಪರಿಪೂರಕ ನೂರ ಐವತ್ತು. ನಂತರದಲ್ಲಿ ಐವತ್ತು ಡಿಗ್ರಿಯ ಪೂರಕ ಕೋನ ಎಷ್ಟಾಗಿದೆ? ಐವತ್ತು ಡಿಗ್ರಿಯ ಪೂರಕ ಕೋನ ಐವತ್ತು ಸಾರಿ ಐವತ್ತು ಡಿಗ್ರಿಯ ಪೂರಕ ಕೋನ ಎಷ್ಟಾಗಿದೆ? ಸಾರಿ ನಲವತ್ತು ಡಿಗ್ರಿ ಆಗುತ್ತದೆ. ನಂತರದಲ್ಲಿ ಅದರ ಒಂದು ಪರಿಪೂರಕ ಕೋನ ನೂರ ಮೂವತ್ತಾಗುತ್ತೆ. ಎಂಬತ್ತೈದು ಡಿಗ್ರಿಯ ಪೂರಕ ಕೋನ ಐದು ಡಿಗ್ರಿ, ಪರಿಪೂರಕ ನೂರ ಎಪ್ಪತ್ತೈದು ಡಿಗ್ರಿ. ಅಂದರೆ ಪೂರಕ ಕೋನಗಳ ಮೊತ್ತ ತೊಂಬತ್ತು, ಪರಿಪೂರಕ ಕೋನಗಳ ಮೊತ್ತ ನೂರ ಎಂಬತ್ತು ಅಂತಕ್ಕಂಥದ್ದು. ಈಗ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಕೋನ ಎಂ ಮತ್ತು ಕೋನ ಎನ್ಗಳು ಪಾರ್ಶ್ವಕೋನಗಳೇ? ಉದಾಹರಣೆಯಂತೆ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡೋದ್ರ ಮೂಲಕ ತೀರ್ಮಾನಿಸಿ. ನೋಡಿ, ಪಾರ್ಶ್ವಕೋನಗಳು ಅಂತಂದ್ರೆ ಒಂದೇ ಶೃಂಗದಿಂದ ಹೊರಟಿರ್ತಕ್ಕಂಥ ಒಂದು ರೇಖೆಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕೋನಗಳು ಅನ್ನೋದು ಗಮನದಲ್ಲಿರಲಿ. ಈಗ ತಾವುಗಳು ಕೆಳಗಿನ ಮಾದರಿಯನ್ನು ಗಮನಿಸಿದಾಗ ತಾವು ಇಲ್ಲಿ ಬರೆಯಬಹುದಾಗಿದೆ. ನೋಡಿ, ಚಿತ್ರಗಳನ್ನು ಗಮನಿಸಿ. ಚಿತ್ರ ಒಂದು, ಇಲ್ಲಿ ಕೋನ ಎಂ ಒಳಗೊಂಡಿರ್ತಕ್ಕಂಥ ಬಾಹು ಏನಾಗಿದೆ ಅಂದರೆ ಎ ಬಿ ಮತ್ತು ಎ ಡಿ ಆಗಿದೆ. ಎ ಬಿ ಮತ್ತು ಎ ಡಿ ಆಗಿದೆ. ಕರೆಕ್ಟಾಗಿ ಇಲ್ಲಿ ಬರೆಯಲಾಗಿದೆ, ತಾವು ನೋಡ್ಬೋದು. ಎ ಬಿ ಮತ್ತು ಎ ಡಿ. ಎಂ ಕೋನ ಉಂಟಾಗಿರ್ತಕ್ಕಂಥ ಶೃಂಗ ಎ ಆಗಿದೆ. ಎನ್ ಒಳಗೊಂಡಿರ್ತಕ್ಕಂಥ ಬಾಹುಗಳು ಯಾವುದು ಅಂತಂದರೆ ಎ ಸಿ ಮತ್ತು ಎ ಡಿ ಆಗಿದೆ. ಎನ್ ಉಂಟಾಗಿರ್ತಕ್ಕಂಥ ಕೋನ ಎ ಆಗಿದೆ. ಹಾಗಾಗಿ ಎಂ ಮತ್ತು ಎನ್ ಕೋನಗಳಲ್ಲಿ ಸಾಮಾನ್ಯ ಬಾಹು ಹಾಗೂ ಸಾಮಾನ್ಯ ಶೃಂಗ ಇದೆಯೇ? ಸೊ ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗ ಇದೆ ಅಂದಾಗ ನಾವು ಹೌದು ಅಂತ ಹೇಳ್ತೀವಿ. ಹಾಗಾಗಿ ಇದು ಪಾರ್ಶ್ವಕೋನಗಳಿಗೆ ಉದಾಹರಣೆ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಹೋಗಿ ಇನ್ನೊಂದು ಬಾರಿ.
ಇಲ್ಲಿ ಒಂದನೇ ಚಿತ್ರದಲ್ಲಿ ಎಂ ಕೋನವನ್ನು ಉಂಟು ಮಾಡಿರ್ತಕ್ಕಂಥ ಬಾಹು ಯಾವುದಾಗಿದೆ? ಎ ಬಿ ಮತ್ತು ಎ ಡಿ. ಎನ್ ಕೋನವನ್ನು ಉಂಟು ಮಾಡಿರೋದು ಎ ಸಿ ಮತ್ತು ಎ ಡಿ ಆಗಿದೆ. ಹಾಗಾಗಿ ಇಲ್ಲಿ ಎ ಶೃಂಗದಿಂದ ಹೊರಟಿರ್ತಕ್ಕಂಥದ್ದು, ಹಾಗಾಗಿ ಇದು ಪಾರ್ಶ್ವಕೋನ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಚಿತ್ರವನ್ನು ತೆಗೆದು ಎಂ ಕೋನ ಯಾವುದು ಏರ್ಪಡಿಸಿದೆ ಅಂದರೆ ಮತ್ತೆ ಎ ಬಿ ಮತ್ತು ಸಿ ಡಿ. ಹಾಗೆ ಎನ್ ಕೋನ ಏರ್ಪಡಿಸಿರ್ತಕ್ಕಂಥ ಎ ಸಿ ಮತ್ತು ಎ ಡಿ ಅಂತಕ್ಕಂಥದ್ದು. ಎ ಶೃಂಗವಾಗಿದೆ ಅಂತಂದಾಗ ಹೌದು, ಏನಾಗಿದೆ, ಇದು ಶೃಂಗವಾಗಿದೆ ಅಂತ ನಾವು ಹೇಳಬಹುದು. ಇನ್ನು ಮೂರನೇ ಸಮಸ್ಯೆಯನ್ನು ತೆಗೆದುಕೊಂಡಾಗ ನೋಡಿ, ಇಲ್ಲಿ ಎಂ ಕೋನವನ್ನು ಏರ್ಪಡಿಸಿರ್ತಕ್ಕಂಥದ್ದು, ಎಂ ಕೋನವನ್ನು ಏರ್ಪಡಿಸಿರ್ತಕ್ಕಂಥ ಬಾಹು ಏನಾಗಿದೆ? ಎ ಬಿ ಮತ್ತು ಎ ಸಿ ಆಗಿದೆ. ನಂತರದಲ್ಲಿ ಎನ್ ಕೋನವನ್ನು ಏರ್ಪಡಿಸಿರ್ತಕ್ಕಂಥದ್ದು ಇ ಬಿ ಮತ್ತು ಎ ಡಿ ಆಗಿದೆ. ಯಾವ ಕೋನವನ್ನು ಏರ್ಪಡಿಸಿದಂದ್ರೆ ಈ ಬಾಹುಗಳಿಂದ ಎ ಬಿ ಮತ್ತು ಎ ಸಿಯಿಂದ ಎ ಕೋನ ಉಂಟಾಗಿದೆ. ಬಿ ಮತ್ತು ಇ ಡಿಯಿಂದ ನಮಗೆ ಈ ಕೋನ ಏರ್ಪಡಿಸಿದೆ. ಹಾಗಾಗಿ ಇದು ಶೃಂಗಗಳು ಪಾರ್ಶ್ವಕೋನಗಳಾಗಿವೆ ಅಂತಂದಾಗ ಇಲ್ಲ ಅಂತ ನಾವು ಹೇಳಬಹುದಾಗಿದೆ. ನಂತರದಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿದಾಗ ನೋಡಿ, ಇಲ್ಲಿ ಎಂ ಕೋನವನ್ನು ಏರ್ಪಡಿಸಿರ್ತಕ್ಕಂಥ ಬಾಹುಗಳು ಎ ಬಿ ಮತ್ತು ಎ ಡಿ. ಇಲ್ಲಿ ಯಾವುದು ಶೃಂಗ ಆಗಿದೆ? ಎ ಆಗಿದೆ. ಎನ್ ಕೋನವನ್ನು ಏರ್ಪಡಿಸಿರ್ತಕ್ಕಂಥ ಒಂದು ಬಾಹುಗಳು ಎ ಸಿ ಮತ್ತು ಎ ಡಿ ಆಗಿದೆ. ಇಲ್ಲಿ ಉಂಟಾಗಿರ್ತಕ್ಕಂಥ ಶೃಂಗ ಎ ಆಗಿದೆ. ಹಾಗಾಗಿ ಏನಾಗಿದೆ, ಇದು ಕೂಡ ನಮಗೆ ಪಾರ್ಶ್ವ ಕೋನಗಳು ಆಗಿವೆ ಎಂದು ನಾವು ಹೇಳಬಹುದಾಗಿದೆ. ಅದನ್ನು ನಾವು ಇಲ್ಲಿ ಬರೆಯಲಾಗಿದೆ, ತಾವುಗಳು ಗಮನಿಸಬಹುದಾಗಿದೆ. ಪಾರ್ಶ್ವಕೋನ ಅಂದರೆ ಏನು ಅನ್ನೋದ್ರ ಬಗ್ಗೆ ನೋಡಿ. ಪಾರ್ಶ್ವಕೋನಗಳು ಅಂದರೆ ಸಾಮಾನ್ಯ ಬಾಹುವನ್ನು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರತಕ್ಕಂಥ ಎರಡು ಕೋನಗಳನ್ನು ಪಾರ್ಶ್ವ ಕೋನಗಳೆಂದು ನಾವು ಕರೆಯುತ್ತೇವೆ. ಹಾಗಾಗಿ ಈ ಚಿತ್ರಗಳಲ್ಲಿ ಪಾರ್ಶ್ವಕೋನಗಳು ಏನಾಗಿವೆ, ಒಂದು ಎರಡು ಮೂರನೇ ಚಿತ್ರದಲ್ಲಿ ಪಾರ್ಶ್ವಕೋನಗಳಿದ್ದಾವೆ. ಆದರೆ ಒಂದು ಮೂರು ಒಂದು ಎರಡು ನಾಲ್ಕರಲ್ಲಿ ಪಾರ್ಶ್ವಕೋನಗಳಿದ್ದಾವೆ, ಮೂರರಲ್ಲಿ ಪಾರ್ಶ್ವಕೋನ ಇಲ್ಲ ಅಂತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಹಾಗಾಗಿ ಪಾರ್ಶ್ವಕೋನ ಅಂದರೆ ಸಾಮಾನ್ಯ ಬಾಹುವನ್ನು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರತಕ್ಕಂಥ ಎರಡು ಕೋನಗಳನ್ನು ಪಾರ್ಶ್ವಕೋನಗಳು ಎನ್ನುವರು. ಹಾಗಾಗಿ ವಿದ್ಯಾರ್ಥಿಗಳೇ, ಮತ್ತೊಂದು ವಿಡಿಯೋದ ಮೂಲಕ ಮುಂದಿನ ಒಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.